ಟ್ರೋಲ್ ಪೇಜ್ಗಳಿಗೆ ಆಹಾರವಾದ ಪಾಕ್ ಪ್ರಧಾನಿ ಶಹಬಾಜ್ ಷರೀಫ್. ಆಧಾರ ರಹಿತ ಮಾತುಗಳಿಂದಲೇ ಟ್ರೋಲ್ ಆಗುತ್ತಿರುವ ಪಾಕ್ ಪ್ರಧಾನಿ. ಆಪರೇಷನ್ ಸಿಂಧೂರ್ನಲ್ಲಿ ಎಂಬತ್ತು ಭಾರತೀಯ ಯುದ್ಧ ವಿಮಾನಗಳಿಂದ ದಾಳಿ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆದ ಪಾಕ್ ಪ್ರಧಾನಿ ಹೇಳಿಕೆ. ಆಪರೇಷನ್ ಸಿಂಧೂರದ ಶಾಕ್ನಿಂದ ಇನ್ನೂ ಹೊರಬಂದಿಲ್ಲವೇ ಪಾಕ್? ಮತ್ತೆ ಸಿಂಪತಿ ಕಾರ್ಡ್ ಬಳಸೋಕೆ ಶುರು ಮಾಡಿದ ಉಗ್ರ ಪೋಷಕ ಪಾಕಿಸ್ತಾನ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ ಒಂಬತ್ತು ಉಗ್ರ ಸ್ಥಳಗಳ ಮೇಲೆ ಆಪರೇಷನ್ ಸಿಂಧೂರದ ಮೂಲಕ ದಾಳಿ ಮಾಡಿದೆ. ರಾತ್ರಿ ಒಂದು ಗಂಟೆಯ ಬಳಿಕ ಆರಂಭವಾಯಿತೆನ್ನಲಾದ ಈ ಕ್ಷಿಪ್ರ ಕಾರ್ಯಾಚರಣೆಯು ಭಾರತದ ಈವರೆಗಿನ ಕಾರ್ಯಾಚರಣೆಗಳಲ್ಲಿ ಅತಿ ವೈಶಿಷ್ಟ್ಯವಾದುದು ಎನ್ನಲಾಗುತ್ತಿದೆ. ಇನ್ನು ರಾತ್ರಿ ಒಂದು ಐದರಿಂದ ಒಂದು ಮೂವತ್ತರವರೆಗೆ ಇಪ್ಪತ್ತೈದು ನಿಮಿಷಗಳ ಕಾಲ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾರತವು ಒಂಬತ್ತು ಉಗ್ರ ಶಿಬಿರಗಳ ಮೇಲೆ ಇಪ್ಪತ್ನಾಲ್ಕು ಕ್ಷಿಪಣಿಗಳ ಮಳೆ ಸುರಿಸಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಸದೆಬಡಿದಿದೆ. ಆದರೆ ಇದೇ ವೇಳೆ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಷರೀಫ್ ಅವರು ಆಪರೇಷನ್ ಸಿಂಧೂರದಲ್ಲಿ ಎಂಬತ್ತು ಭಾರತೀಯ ಯುದ್ಧ ವಿಮಾನಗಳು ಬಳಕೆಯಾಗಿವೆ ಎಂದು ಹೇಳಿ ಟ್ರೋಲ್ ಆಗುತ್ತಿದ್ದಾರೆ. ಪಾಕಿಸ್ತಾನದ ಸಂಸತ್ತಿನಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾರತದ ನೆಲದಿಂದ ಕ್ಷಿಪಣಿ ಮೂಲಕ ಇನ್ನೂರ ಐವತ್ತು ಕಿಲೋಮೀಟರ್ ದೂರದವರೆಗೂ ಇರುವ ಸ್ಥಳಗಳ ಮೇಲೆ ಭಾರತ ಸ್ಟ್ರೈಕ್ ಮಾಡಿದೆ. ಎಂಬತ್ತು ಭಾರತೀಯ ಯುದ್ಧ ವಿಮಾನಗಳು ಬಳಕೆಯಾಗಿವೆ. ಭಾರತ ದಾಳಿ ಮಾಡಿದ ಸ್ಥಳದಲ್ಲಿ ಉಗ್ರರು ಇರಲೇ ಇಲ್ಲ. ನಾಗರಿಕರನ್ನ ಗುರಿಯಾಗಿಸಿ ಭಾರತ ದಾಳಿ ಮಾಡಿದೆ ಎಂದು ಪಾಕಿಸ್ತಾನ ಹೇಳಿಕೊಂಡಿದೆ. ಅಷ್ಟು ಮಾತ್ರವಲ್ಲದೆ ಮೂರು ರಫೇಲ್ ಯುದ್ಧ ವಿಮಾನ ಸೇರಿದಂತೆ ಐದು ಭಾರತೀಯ ಜೆಟ್ಗಳನ್ನು ಪಾಕಿಸ್ತಾನ ಸೇನೆ ಹೊಡೆದುರುಳಿಸಿದೆ ಎನ್ನುವಂತಹ ಸುದ್ದಿಯು ಪಾಕ್ ಮಾಧ್ಯಮಗಳಲ್ಲಿ ಪ್ರಕಟವಾಗಿದೆಯಂತೆ. ಶಹಬಾಜ್ ಷರೀಫ್ ಅವರ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದಂತೆ ಹಲವಾರು ಟ್ರೋಲ್ ಪೇಜ್ಗಳಿಗೆ ಶಹಬಾಜ್ ಷರೀಫ್ ಅವರು ಆಹಾರವಾಗಿದ್ದಾರೆ. ಜೋಕರ್ ಎಂದು ಕರೆಯುವ ಮೂಲಕ ಅವರನ್ನ ಆನ್ಲೈನ್ನಲ್ಲಿ ಸಖತ್ ಟ್ರೋಲ್ ಮಾಡಲಾಗುತ್ತಿದೆ. ರಾತ್ರಿ ಎಂಬತ್ತು ವಿಮಾನಗಳು ಒಳಗೆ ಬಂದಿವೆ. ಶಹಬಾಜ್ ಸಾಹೇಬರಿಗೆ ಬೆಳಗ್ಗೆ ಗೊತ್ತಾಗಿದೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಗೆ ಸುಳಿವೇ ಸಿಗದಂತಿದೆ ಎಂದು ಎಕ್ಸ್ನಲ್ಲಿ ಇಬ್ಬರು ಟ್ರೋಲ್ ಮಾಡಿದ್ದಾರೆ. ಎಂಬತ್ತು ಇತ್ತು, ಪಾಕಿಸ್ತಾನ ಇನ್ನೂರನ್ನ ಹೊಡೆದು ಹಾಕಿದೆ ಎಂದು ಮತ್ತೊಬ್ಬರು ವ್ಯಂಗ್ಯ ಮಾಡಿದ್ದಾರೆ. ಇನ್ನೊಬ್ಬರು ಸ್ವಲ್ಪ ಮುಂದೆ ಹೋಗಿ ಐನೂರು ಚಂದ್ರಯಾನ ಮತ್ತು ಸಾವಿರ ಯುಎಫ್ಒಗಳು ಕೂಡ ಈ ದಾಳಿಯ ಭಾಗವಾಗಿದ್ದವು ಎಂದು ಈ ಮನುಷ್ಯ ಹೇಳಬಹುದು ಎಂದು ವ್ಯಂಗ್ಯವನ್ನ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಯ ಉಗ್ರರಿಗೆ ಆಶ್ರಯ ನೀಡಿದ್ದು ಪಾಕಿಸ್ತಾನ ಎಂಬ ವಿಷಯ ತಿಳಿಯುತ್ತಿದ್ದಂತೆ ಭಾರತ ಪಾಕ್ ವಿರುದ್ಧ ಕೆಂಡಾಮಂಡಲವಾಗಿತ್ತು. ಈ ಬಾರಿ ಪ್ರತೀಕಾರ ತೀರಿಸಿಯೇ ತೀರಿಸುತ್ತೇವೆ ಎಂದು ಭಾರತ ಕಟಿಬದ್ಧವಾಗಿ ನಿಲ್ಲುತ್ತಿದ್ದಂತೆ ಇದೇ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ಗೆ ಚಳಿ ಜ್ವರ ಬಂದು ಆಸ್ಪತ್ರೆಗೆ ದಾಖಲಾಗಿತ್ತು. ಈಗ ಭಾರತ ದಾಳಿ ಮಾಡಿ ಹಾಕಿದೆ. ಭಾರತದ ಕೇವಲ ಒಂದೇ ದಾಳಿಗೆ ಭಯಗೊಂಡು ಬೆವತ್ತು ಹೋಗಿರುವ ಪಾಕ್ ಪ್ರಧಾನಿಗೆ ಬೇರೆ ಏನೋ ದಾರಿ ಕಾಣದೆ ಈಗ ತನ್ನ ದೇಶದ ನಾಗರಿಕರ ಹೆಸರನ್ನ ಹೇಳಿ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ಇನ್ನು ತನ್ನ ಮತ್ತು ತನ್ನ ಸೇನೆಯ ಮಾನವನ್ನ ಜಾಗತಿಕ ಮಟ್ಟದಲ್ಲಿ ಕಾಪಾಡುವ ಹೊಣೆ ಹೊತ್ತಿರುವ ಶಹಬಾಜ್ ಶರೀಫ್ ಅವರು ಈ ರೀತಿಯಾಗಿ ಆಪರೇಷನ್ ಸಿಂಧೂರ್ಗೆ ಎಂಬತ್ತು ಭಾರತೀಯ ಯುದ್ಧ ವಿಮಾನಗಳು ಬಳಕೆಯಾಗಿವೆ ಅಂತ ಹೇಳೋದ್ರಲ್ಲಿ ಅಚ್ಚರಿ ಏನಿಲ್ಲ ಬಿಡಿ. ಪಾಕಿಸ್ತಾನ ನೆಲದಿಂದ ಹೊರಹೊಮ್ಮುತ್ತಿರುವ ಭಯೋತ್ಪಾದನೆಯ ವಿರುದ್ಧ ಭಾರತದ ಆಕ್ರಮಣಕಾರಿ ಕ್ರಮಕ್ಕೆ ಕಂಗೆಟ್ಟಿರುವ ಪಾಕಿಸ್ತಾನಿ ರಕ್ಷಣಾ ಸಚಿವ ಖವಾಜಾ ಆಸಿಫ್ ನಿನ್ನೆಯಷ್ಟೇ ಬಹುಮಹತ್ವದ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಭಾರತ ಹಿಂದೆ ಸರಿದರೆ ಪ್ರಸ್ತುತ ಉಲ್ಬಣಗೊಂಡಿರುವ ಉದ್ವಿಗ್ನತೆಯನ್ನು ಶಮನ ಮಾಡಿ ಪಾಕಿಸ್ತಾನ ಹಿಂದೆ ಸರಿಯುತ್ತದೆ ಎಂದಿರೋದು ಸಮರಕ್ಕೂ ಮೊದಲೇ ಉಗ್ರ ರಾಷ್ಟ್ರ ಶಸ್ತ್ರ ತ್ಯಾಗ ಮಾಡುತ್ತಾ ಎಂಬ ಮಾತುಗಳು ಹರಿದಾಡ್ತಿದ್ದವು. ಇದೀಗ ಪಾಕ್ ಪ್ರಧಾನಿ ಶಹಬಾಜ್ ಷರೀಫ್ ಅವರ ಮಾತುಗಳು ಸದ್ಯ ಭಾರತ ನೀಡಿರೋ ಶಾಕ್ನಿಂದ ಬವಳಿ ಬೆಂಡಾಗಿರುವ ಪಾಕಿಸ್ತಾನ ಇನ್ನೂ ಅದರ ಹೊಡೆತದಿಂದ ಹೊರಬಂದಂತೆ ಕಾಣುತ್ತಿಲ್ಲ ಎಂಬುದಕ್ಕೆ ಇವರಿಬ್ಬರ ಹೇಳಿಕೆಗಳೇ ಸಾಕ್ಷಿ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ಭಾರತೀಯ ಸಶಸ್ತ್ರ ಪಡೆಗಳು ಭಯೋತ್ಪಾದನೆಯ ವಿರುದ್ಧ ಪ್ರತೀಕಾರವಾಗಿ ಪಾಕಿಸ್ತಾನ ನಿರೀಕ್ಷೆಯೂ ಮಾಡಿರದಂತೆ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪಾಕ್ ಒಳಗೆ ನುಗ್ಗಿ ಹೊಡೆದಿದೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ ಒಂಬತ್ತು ಸ್ಥಳಗಳ ಮೇಲೆ ಸಂಘಟಿತ ದಾಳಿಗಳನ್ನು ನಡೆಸಿ ರಫೇಲ್ ಮೂಲಕ ಇಪ್ಪತ್ನಾಲ್ಕು ಕ್ಷಿಪಣಿಗಳನ್ನು ಹಾರಿಸಿ ಒಂಬತ್ತು ಉಗ್ರ ತಾಣಗಳನ್ನು ಉಡೀಸ್ ಮಾಡಿವೆ. ಭಾರತ ನಡೆಸಿದ ಈ ಯೋಜನಾಬದ್ಧ ದಾಳಿಗೆ ದಿಟ್ಟ ಪ್ರತಿಕ್ರಿಯೆ ನೀಡಲು ಪಾಕಿಸ್ತಾನ ಹಿಂಜರಿದಂತೆ ಕಾಣುತ್ತಿದೆ. ಪಾಕ್ ಪ್ರೇರಿತ ಉಗ್ರ ದಾಳಿ ಮಾಡಿದ ಸಂದರ್ಭದಲ್ಲಿ ಪತಿಯನ್ನ ಕಳೆದುಕೊಂಡ ಪತ್ನಿ ಬಳಿ ಮೋದಿಗೆ ಹೋಗಿ ಹೇಳು ಅಂದಿದ್ದ. ಆ ತಾಯಿ ಹಾಗೆ ಬಂದು ಮೋದಿಗೆ ಬಂದು ಹೇಳಿದಾಳೆ. ಅದಕ್ಕೆ ಪ್ರಧಾನಿ ಮೋದಿ ಉತ್ತರವನ್ನು ಕೊಟ್ಟಾಗಿದೆ. ಇನ್ನೂ ಕೊಡ್ತಾ ಇರ್ತಾರೆ. ಪಾಕಿಸ್ತಾನ ಅದನ್ನ ತೆಗೊಳ್ತಾ ಇರಬೇಕು ಅಷ್ಟೇ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.